ಹಾಯ್, ಹಲೋ, ಎಲ್ಲರಿಗೂ ನಮಸ್ಕಾರ. Welcome back to Cherryma Kannada vlogs. So ಇವತ್ತು ಮಂಡೇ, ಟ್ಯೂಸ್ಡೇ. ಸೊ ಕಿರಣ್ಗೆ ವೀಕ್ ಆಫ್ ಇರೋದ್ರಿಂದ ನಾವು ಔಟಿಂಗ್ ಹೋಗೋಣ ಅಂತ. ಸೊ ಎಲ್ಲರೂ ಆಚೆ ಹೋಗೋಣ, ಆರಾಮಾಗಿ ಸುತ್ತಾಡ್ಕೊಂಡು ಬರೋಣ ಅಂತ ಹೋಗ್ತಾ ಇದ್ದೀವಿ. ಯಾವುದು ಟೆನ್ಷನು ಇಲ್ಲದೆ ಫ್ರೀಯಾಗಿ ನಾವು ಫ್ಯಾಮಿಲಿ, ಇವತ್ತು ಫುಲ್ ಡೇ ಫ್ಯಾಮಿಲಿ ಟೈಮ್ ಅಂತ ಹೇಳ್ಬೋದು. ಸೊ ಬನ್ನಿ ಹೋಗೋಣ, ಎಲ್ಲಿಗೆ ಹೋಗ್ತೀವಿ ಏನು ಅಂತ ನೋಡಿ. ಕಿರಣ್ ಮಾತಾಡ್ತಾರೆ ಕೇಳಿ.
ಹಾಯ್, ಎಲ್ಲರಿಗೂ ನಮಸ್ಕಾರ. ಎಲ್ಲರಿಗೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಿ ಅಂತ ಅಂದ್ಕೊಂಡಿದ್ದೀನಿ. ನಾನು ತುಂಬ ದಿನ ಆಯಿತು ವೀಡಿಯೋ ಮಾಡಿದೆ, ಮಾಡಿಲ್ಲ. ಸೊ ಇವತ್ತು ರಜೆ ಇರೋದ್ರಿಂದ ಎಲ್ಲ ಹೊರಗಡೆ ಹೋಗೋಣ ಅಂತ ಅಂತಂದ್ವಲ್ಲ, ಸೊ ಅದಕ್ಕೋಸ್ಕರ ಇವತ್ತು ಹೊರಗಡೆ ಕರ್ಕೊಂಡು ಹೋಗ್ತಾ ಇದ್ದೀನಿ. Cherryma ನೋಡಲಿ ಹೆಂಗೆ ರೆಡಿ ಆಗೋ. Cherryma, ಹಾಯ್ ಮಾಡು ಮಗಳೇ, ಹಾಯ್ ಮಾಡು,
ಪಾಲ್ ಮುಖ್ಯ. ಅವ್ರ ಜೊತೆ ಬಟ್ಟೆ ಆಡ್ತಾ, ಅವ್ರ ಜೊತೆ ಬಟ್ಟೆ ಆಡ್ತಾ.
ಮುತ್ಕೊಟ್ಬಿಡು. ಹಾಂ, ಸೊ ಎಲ್ಲೋಗ್ತೀವಿ, ಏನು ಮಾಡ್ತೀವಿ ಅನ್ನೋದನ್ನ ನಿಮಗೆ ತೋರಿಸ್ತೀವಿ, ಬನ್ನಿ. ನೀರಲ್ಲೆಲ್ಲ ಆಟ ಆಡ್ಕೊಂಡು ಬಂದಿರ್ತೀವಲ್ಲ, ಸುಮ್ಮನೆ ಅಲ್ಲಿ ಹೊರಗಡೆ ತಿನ್ನೋದಕ್ಕಿಂತ ಇಲ್ಲೇ ಮನೇಲೇ ತಗೊಂಡೋದ್ರೆ ಚೆನ್ನಾಗಿರುತ್ತೆ. ಸುಮ್ಮನೆ ಹೊರಗಡೆ ಎಲ್ಲ ತಿನ್ನೋದೆಲ್ಲ ಏನಕ್ಕೆ ಅಲ್ವಪ್ಪು?
ಬಿಸಿ ಬಿಸಿಯಾಗಿ ಹೆಂಗೋ ಮಾಡಿದ್ದಾರೆ ಅಪ್ಪ.
ಇಲ್ಲೇ ತಿನ್ಕೋಬೋದು. ಫೈನಲಿ ಎಲ್ಲ ಪ್ಯಾಕ್ ಮಾಡ್ಕೊಂಡ್ರು. ಪ್ಯಾಕ್ ಮಾಡ್ಕೊಂಡು ಇನ್ನೇನು ನೋಡಿಲಿ. Cherryma ಅಂತೂ, Cherryma.
ಆಕ್ಚುಲಿ ನಾವು ಚೆರಿಮನ್ಗೋಸ್ಕರನೇ ಹೋಗ್ತಾ ಇರೋದು, ನಮಗೋಸ್ಕರ ಅಲ್ಲ. ಪಾಪ ಅವಳಿಗೂ ಎಲ್ಲ ಸ್ವಲ್ಪ,
ಅಲ್ಲೋಡಲ್ಲಿ ಅಲ್ಲೋಡಲ್ಲಿ.
ಅವಳಿಗೂ ಸ್ವಲ್ಪ ಆಟ ಆಡ್ದಂಗೆ, ಸ್ವಲ್ಪ ಅವ್ರ ಅಪ್ಪನ ಜೊತೆ ಟೈಮ್ ಸ್ಪೆಂಡ್ ಮಾಡ್ದಂಗೆ ಆಗಲಿ.
ಓಯ್. ಬಾಮ್ಮ Cherryma, ಬಾ, ಹೋಗೋದ ನಾವು, ಬಾ. ಅದಕ್ಕಿಂತ ಇವಳಿಗೇನೆ.
ಫೈನಲಿ ಇವಾಗ ರೆಡಿ ಹೋಗ್ತಾ ಇದೀವಿ, ಹೊರಟಿದ್ದೀವಿ. ಎಲ್ಲ ಪ್ಯಾಕ್ ಆಗಿದೆ, ಎಲ್ಲ ಪ್ಯಾಕ್ ಮಾಡಿಕೊಂಡು ಸೊ ಯಾ ಹೊರಡೋಣ. ಸೊ ನಾನು ಖುಷಿಯಾಗಿದ್ದೀನಿ ತುಂಬ. ಅಂದರೆ ಎಷ್ಟೋ ವರ್ಷ ಆಯಿತು ನಾನು ನೀರಲ್ಲೆಲ್ಲ ಆಟ ಆಡಿದೆ. ಓ, ಎಲ್ಲಿಗೆ ಹೋಗ್ತಾ ಇದ್ದೀವಿ ಅಂತ ಹೇಳಿಲ್ವಲ್ಲ. ಸೊ ನಾವು ಹೋಗ್ತಾ ಇರೋದು ವಾಟರ್ ಪ್ಲೇಸ್ಗೆ. ಆಟ ಆಡಿಕೊಂಡು ಬಿಸಿ ಬಿಸಿಯಾಗಿ ತಿನ್ಕೊಂಡು ಟೈಮ್ ಪಾಸ್ ಮಾಡ್ಕೊಂಡು ಬರೋಣ ಅಂತ. ಸೊ ಬನ್ನಿ ಹೋಗೋಣ, ಟೈಮ್ ಆಯಿತು.
ಫೈನಲ್ ಆಗಿ ಕರ್ಕೊಂಡು ಹೋಗ್ತಾ ಇದ್ದೀವಿ. ನಮ್ಮ ಹುಡುಗನ ಹತ್ರ ಗಾಡಿ ಇಸ್ಕೊಂಡು, ನಂದು ಸ್ವಲ್ಪ ಗಾಡಿ ಕೆಲ್ಸಕ್ಕೆ ಬಂದ್ಬಿಟ್ಟಿದೆ, ರೆಡಿ ಮಾಡಿಸ್ಬೇಕು. ಸೊ ಅದಕ್ಕಾಗಿ ನಮ್ಮ ಹುಡುಗನ ಗಾಡಿ ಇಸ್ಕೊಂಡು ಇವಾಗ ಹೋಗ್ತಾ ಇದ್ದೀವಿ, ಬನ್ನಿ. ಎಲ್ಲ ಹೋಟ್ಲಿಗೆ ಬಂದು ಗಾಡಿ ಇಸ್ಕೊಂಡೆ.
ಅವರು ಕಾಫಿ ಕುಡಿತಾವ್ರೆ. ಕಾಫಿ ಕುಡಿಸ್ಕೊಂಡು ಇವಾಗ ಕರ್ಕೊಂಡು ಹೋಗ್ತೀರಿ. ಕೈ ತೆಗಿತೀಮ್ಮ. ಇವಾಗ ಹೋಗದ ಹೋಗೋಣ. ಎಷ್ಟು ತಂಪಾಗಿತ್ತು ಮೈಸೂರನ್ನ. ಹಾ, ನೋಡಿ, ಮರ ಎಲ್ಲ ಕಡ್ದಾಕಿ ಹೆಂಗ್ ಮಾಡಾಕಿದಾರೆ ನೋಡಿ. ಹಾ, ಇಷ್ಟೊಂದು ಕ್ರೂರಿಯಾಗಿರ್ಬಾರ್ದು ಕಣಪ್ಪ. ಏನ್ ರೋಡ್ ಅಗಲ ಏನು ಇವಾಗ ಹೆಂಗೆ ಇದ್ರು ಆರಾಮಾಗಿ ಓಡಾಡ್ತಿದ್ರು. ಹಾ, ಎಷ್ಟು ಜನಕ್ಕೆ ಎಷ್ಟು ಬಿಸಿಲು ನೋಡಿ. ಹಾ, ಅಂತೂ ತುಂಬಾನೇ ಬೇಜಾರಾಗುತ್ತೆ ನೋಡಿ. ಹಾ, ಎಲ್ಲನೂ ಈ ಥರ ಅರಣ್ಯ ಇಲಾಖೆರು ಪರಿಸರ ಉಳಿಸಿ, ಗಿಡ ಮರಗಳನ್ನ ಬೆಳೆಸಿ ಅಂತ ಅಂತಾರೆ. ಹಾ, ಈಗ ನೋಡಿದ್ರೆ ಎಲ್ಲಾನು ಈ ಇದ್ರಲ್ಲಿ ಈ ಬಿಸಿಲಲ್ಲಿ ಮರ ಎಲ್ಲ ಕಡ್ದಾಕಿ ಜನಕ್ಕೆಲ್ಲ ತುಂಬಾನೇ ನೋಡಿ ನಮಗೆ ಬೇಜಾರಾಗುತ್ತೆ ನಮಗೆ. ಏನು ಹೇಳಿ,
ನಡಿ.
ಇಷ್ಟೆಲ್ಲ ಚೆನ್ನಾಗಿ ಮೈಸೂರು ನಗರ ಹೆಂಗೆ ಹೆಂಗ್ ಯಾವ ಥರ ಇರುತ್ತೆ ಅಂತಂದರೆ ತಂಪಾಗಿ ನಾವು ಎಲ್ಲ ಬ್ಯಾಂಗ್ಳೂರಿಂದ ಬಂದವರೆಲ್ಲ ಎಲ್ಲ ಗಿಡ ಮರಗಳೆಲ್ಲ ನೋಡಿ ಅಷ್ಟೇನೆ ಇದು ಮಾಡ್ತಾರೆ.
ಏನಕ್ಕೆ ಅವರು ಪ್ರತಿಭಟನೆ ಮಾಡ್ತಿರೋದು?
ಇವಾಗ ನೋಡಿ, ಇವಾಗ ಯಾವುದು ಏನು ಮರಗಳು ಏನು ಉಳಿಸ್ತೇನೆ ಇವಾಗ ನೋಡಿ ಹೆಂಗ್ ಇದು ಮಾಡವ್ರೆ.
ಅಪ್ಪು ನಡಿ. ಗೈಸ್, ಏನೋ ಪ್ರತಿಭಟನೆ ಮಾಡ್ತಾ ಇದ್ದಾರೆ.
ಇದ್ರದೇನೆ ಮರದ್ದೇನೆ.
ಮರದ?
ಹಾ, ಎಲ್ಲ ಹಿಂಗ್ ಕಿತ್ತಾಕೋರಲ್ಲ ಅಂತ ಅನ್ಬಿಟ್ಟು
ಹೌದಾ? ಸೊ ಏನೋ ಮಾಡ್ತಾ ಇದ್ದಾರೆ. ಸೊ ಏನಂತ ನೋಡೋಣ ಇರಿ.
ಅದ್ರದೇನೆ ಅಪ್ಪು ನೋಡಲ್ಲಿ ಫುಲ್ಲು.
ಓಹೋ, ಮರ ಕಡ್ದಿದಾರಲ್ಲ, ಸೊ ಅದಕ್ಕೆ ಪ್ರತಿಭಟನೆ ಮಾಡ್ತಾ ಇದ್ದಾರೆ.
ಹಾಗೆ ಕಾಣಿಸ್ತಾನೆ ಇರ್ಲಿಲ್ಲ ನಮ್ಗೆ, ಎಲ್ಲೋ ಎಲ್ಲೋ ಬೇರೆ ಕಡೆ ಏನೋ ವಿಜಯನಗರ ಸೈಡ್ ಏನೋ ಅಂತ ಅನ್ಕೊಂಡು.
ಹಾ, ಕಾಣಿಸ್ತಾನೆ ಇರ್ಲಿಲ್ಲ. ನಾನು ಹಂಗೆ ಅನ್ಕೊಂಡೆ. ಸೊ ಸರಿಮಾ ನೋಡಿ, ಸರಿಮಾ ನೋಡಿ ಗೈಸ್, ಅಂಬೇಡ್ಕರ್ ಜಯಂತಿ ಎಷ್ಟು ಗ್ರ್ಯಾಂಡ್ ಆಗಿ ಮಾಡಿದ್ದಾರೆ, ಫುಲ್ ಗ್ರ್ಯಾಂಡ್ ಆಗಿ ಮಾಡಿದ್ದಾರೆ. ನಿನ್ನೆ ಅಂತೂ ಸಖತ್ತಾಗಿ ಗ್ರ್ಯಾಂಡ್ ಆಗಿ ಮಾಡಿದ್ದಾರೆ ಕಣಪ್ಪು,
ಹೌದು, ಅಂದ್ರೆ ಇಲ್ಲಿ ಪ್ರತಿ ವರ್ಷನೂ ಅಂಬೇಡ್ಕರ್ ಜಯಂತಿ ತುಂಬಾನೇ ಅದ್ದೂರಿಯಾಗಿ ಮಾಡ್ತಾರೆ ಅಪ್ಪು.
ಅದ್ದೂರಿಯಾಗಿ ಮಾಡ್ತಾರಂತೆ.
ಬಟ್ ರಜಾ ಕೆಲ್ಸಕ್ಕೆ ರಜಾ ಇರಲಿಲ್ಲ ಅಂದ್ರೆ ಪಕ್ಕ ಬರ್ಬೋದಾಯ್ತು.
ಇಲ್ಲಿ ನೋಡಿ, ಇಲ್ಲಿ ಎಷ್ಟು ಚೆನ್ನಾಗಿದೆ ಮರಗಳು ಅಲ್ವಾ?
ಹೌದು, ಈ ತರ ನೋಡಿ
ಇದೇ ತರ ಸೇಮ್ ಅಲ್ಲೂ ಇದ್ದಿದ್ದು.
ಮಳೆ ಆಗ್ಲಿ ಬಿಸಿಲಾಗ್ಲಿ ಎಲ್ಲ ಜನಗಳಿಗೆ ಅನುಕೂಲ ಆಗುತ್ತೆ ಮರಗಳಿತ್ತು ಅಂತಂದ್ರೆ.
ಹಿಂಗ್ ಹೋಯ್ತಾ ಇದ್ರೇನೆ, ಹಿಂಗ್ ಹೋಗ್ತಾ ಇದ್ರೇನೆ ಗಾಳಿ ಎಷ್ಟು ಚೆನ್ನಾಗಿದೆ.
ಬಟ್ ಆದ್ರೆ
ಏನು ಮಾಡಕ್ಕಾಗಲ್ಲ, ನಾನು ನೀನು ಹೇಳಿ ಏನ್ ಪ್ರಯೋಜನ?
ಇಲ್ಲ ಅಪ್ಪು.
ಈ ತರ ನಮ್ ತರ ಹೇಳೋರು ತುಂಬಾ ಜನ ಇರ್ತಾರೆ. ಬಟ್ ಇವಾಗ ಕಡ್ದಾಯ್ತಲ್ಲ, ಇವಾಗ ಏನ್ ಮಾಡಕ್ಕಾಗುತ್ತೆ?
ಹೌದು,
ನಡಿ.
ಎಷ್ಟೋ ವರ್ಷದ ಮರಗಳಂತೆ ಅವು. ಬೇಜಾರಾಗುತ್ತೆ, ಏನು ಮಾಡಕ್ಕಾಗಲ್ಲ. ತುಂಬಾ
ಗಾಯ್ಸ್, ಎಷ್ಟು ಚೆನ್ನಾಗಿದೆ ವ್ಯೂ ಅಂದ್ರೆ, ನಾನು ಎಷ್ಟೋ ವರ್ಷ ಆದ್ಮೇಲೆ ಈ ತರ ನೋಡ್ತಾ ಇರೋದು. ಎಷ್ಟು ಚೆನ್ನಾಗಿದೆ ವ್ಯೂ.
ನಾವು ನಮ್ದು ಎಂಗೇಜ್ಮೆಂಟ್ ಆದ್ಮೇಲೆ ಅಲ್ವಾ?
ಹಾ.
ಎಂಗೇಜ್ಮೆಂಟ್ ಮುಗಿಸ್ಕೊಂಡೆ ಅಲ್ವಾ ಬಂದಿದ್ದು ನಾವು?
ನಾವು ಲಾಸ್ಟ್ ಟೈಮ್ ಬಂದಿದ್ದು ಯಾವಾಗ? 2 ವರ್ಷ ಆಯ್ತು, 2-2.5 ವರ್ಷ ಆಯ್ತು. ನಮ್ದು ಎಂಗೇಜ್ಮೆಂಟ್ ಮುಗಿಸ್ಕೊಂಡು ನೆಕ್ಸ್ಟ್ ಡೇ ಬಂದಿದ್ವಿ. ನಮ್ಮ ಫ್ಯಾಮಿಲಿ, ಇವ್ರ ಫ್ಯಾಮಿಲಿ ಎಲ್ಲ, ನಮ್ಮ ಫ್ಯಾಮಿಲಿ ಅಲ್ಲ, ಕಿರಣ ಅಮ್ಮ, ನಮ್ಮತ್ತೆ ಎಲ್ಲ ಬಂದಿದ್ವಿ. ಸೊ ಬ್ಯೂಟಿಫುಲ್ ಆಗಿದೆ. ಸೊ ಗೈಸ್, ನಾವು ಹೋಗ್ತಾ ಇರೋದು ಬಲ್ಮೂರಿಗೆ. ಮೈಸೂರಲ್ಲಿರೋರಿಗೆಲ್ಲ ಗೊತ್ತಿರುತ್ತೆ. ಸೊ ಯಾರು ಗೊತ್ತಿಲ್ಲ ಅವ್ರಿಗೆ. ನಮ್ಮ ಚೆರಿಮನ್ಗಂತೂ ನೀರಾದ್ರೆ ತುಂಬ ಇಷ್ಟ.
ಆಮೇಲೆ
ಅದಕ್ಕೆ ಸ್ವಲ್ಪ ಅವಳು ಖುಷಿ ಆಗ್ತಾಳೆ. ಸೊ ಆಟ ಆಡ್ಸಿದ್ರೆ ಅಂತ. ಮತ್ತೆ ನಾವು ಅಷ್ಟೇನೆ, ತುಂಬಾ ಟೈಮ್ ಆಯ್ತು ಸುಮ್ಮನೆ ರೀಲ್ಸ್ ಮಾಡಕ್ಕೆ, ಅದಕ್ಕೆ ಇದಕ್ಕೆ ಪ್ರಮೋಷನ್ ಅಂತ ಅಂದ್ಬಿಟ್ಟು ಸುಮ್ಮನೆ ಏನ್ ಹೇಳೋದು, ಅದ್ರಲ್ಲೇ ಟೈಮ್ ಹೋಗ್ತಾ ಇತ್ತು.
ಅಲ್ಲಲ್ಲೇ ಟೈಮ್.
ಸೊ ಅದಕ್ಕೋಸ್ಕರ ನಮ್ದು ಫ್ಯಾಮಿಲಿ ಟೈಮ್ ಅಂತ ಇರ್ಲಿ ಅಂತ.
ಇವತ್ತು ಫ್ಯಾಮಿಲಿ ಟೈಮ್ ವಿಡಿಯೋ ವ್ಲಾಗ್ಸ್ ಅಂತಾನೆ ಸ್ಟಾರ್ಟ್.
ಸೊ ಗೈಸ್, ಇದೇ ನೀರು ಅಲ್ಲಿ ಏನು ಇದೇನಪ್ಪ ಇದು?
ಕೌಲೆ.
ಕಾವಲೆ ಅಂತ ಹೇಳ್ತಾರೆ ಇದಕ್ಕೆ.
ಆಯ್ತು, ನೀರಾಯ್ತು.
ಸೊ ಗಾಯ್ಸ್, ನೀರಿಲ್ಲ ಅಷ್ಟಾಗಿ ಅಂತ ಹೇಳಿ ಕೇಳ್ಪಟ್ಟಿದ್ದೆ. ನಾವು ಬರೋಕ್ಕಿಂತ ಮುಂಚೆ ಸ್ವಲ್ಪ ವಿಚಾರಿಸಿದಾಗ ಅಷ್ಟೇ ನೀರಿಲ್ಲ ಅಂತ. ಸೊ ಪರವಾಗಿಲ್ಲ, ಆಟ ಆಡ್ಬೋದು, ಅಷ್ಟಿದೆ.
ಎಲ್ಲಂತೂ ಬೆದ್ರು ನೀನು ಮುಳುಗಿಕೊಳ್ಳೋದೇನೆ ಅಂತ.
ನಾನಂತೂ. ಸೊ ಗೈಸ್, ಬಂದ್ವಿ. ಚರಿಮ ಸಹ ಒಳ್ಳೆ ಟೈಮ್ಗೆ ಮಲ್ಕೊಬಿಟ್ಟಿದ್ದಾಳೆ. ಎಲ್ಲಿ ಇಡೋದು ಎಲ್ಲಿ? ಚರಿಮಾ, ಇಲ್ಲಿ ನೋಡು ಮಗ್ಳೇ, ಆಟ ಆಡಕ್ಕೆ ಅಂತ ಬಂದ್ಬಿಟ್ಟು ಹೆಂಗ್ ಜೋ ಮಲ್ಕೊಂಡಿರೋದ್ ನೋಡು. ಚರಿ, ಚರಿಮಾ, ಎದ್ದೇಳು. ನೋಡಿಲಿ ನೀರಲ್ಲಿ ಆಟ ಆಡೋದು, ನೀರಲ್ಲಿ ಆಟ ಆಡೋದು ನೋಡಿಲಿ, ನೋಡಿಲ್ಲಿ. ಎದ್ದೇಳು, ಎದ್ದೇಳು. ಗೈಸ್, ಮಸ್ತಾಗಿದೆ ಗೈಸ್, ನಿಜವಾಗ್ಲು. ಇಲ್ಲಿ ನೋಡಿ, ಚರಿಮಾ ಅಂತೂ ಫುಲ್ ಖುಷಿ, ಫುಲ್ ಹ್ಯಾಪಿ. ಅಯ್ಯೋ,
ಏನೆಲ್ಲ ಆಟಾಡಿದೆಲ್ಲ ಆಯಿತು. ಇನ್ನೇನು ಊಟ ಗೀಟ ಮಾಡ್ಕೊಂಡು ಎಲ್ಲಾರ ಒಂದು ಕಡೆ ಕುತ್ಕೊಂಡು ಹಂಗೇ ಇವಾಗ ಮನೆಗೆ ಹೋಗ್ತೀವಿ. ಆಟ ಆಡೋಕ್ಕೆ ಒಂಥರ ಚಂದ, ಯಾಕಂದರೆ ಇಲ್ಲಿ ಅಂದರೆ ಫ್ಯಾಮಿಲಿ ಎಲ್ಲ ಸೇರ್ಬೋದು. ಬೇರೆ ಬೇರೆ ಕಡೆ ಎಲ್ಲ ಹೋದ್ರೆ ಸುಮ್ಮನೆ ಅದು ಇದು ಪ್ರಾಬ್ಲಮ್ಮು. ಸೊ ಇಲ್ಲಿ ಬತ್ತು ಅಂದರೆ ನೋಡಿ ಎಲ್ಲರೂ ಎಷ್ಟು ಜಾಲಿಯಾಗಿ ಆಟ ಆಡ್ತಾರೆ ಅಂತ. ಅದಕ್ಕೆ ಸೊ ಇಲ್ಲೇ ಕರ್ಕೊಂಡು ಬಂದೆ. ಅಪ್ಪನೂ ನೋಡಿರಲಿಲ್ಲ, ಸೊ ಅದಕ್ಕೋಸ್ಕರ ಇಲ್ಲಿ ಬಂದು ತುಂಬಾ ಚೆನ್ನಾಗಿತ್ತು. ಒಳ್ಳೆ ಟೈಮ್ ಎಕ್ಸ್ಪೆಂಡ್ ಆಗುತ್ತೆ. ಬಿಸಿಲು ಇರೋದ್ರಿಂದ ಅಂತೂ ಕುತ್ಕೊಳ್ಳೋಕಂತೂ ಆಗಲ್ಲ ಕಣಪ್ಪ, ತುಂಬಾನೇ ಬಿಸಿಲು, ಕಾಲು ಮಡಗಕ್ಕಾಗಲ್ಲ. ಹೋಯ್ತಿದೆ ನೋಡಿ ಇಲ್ಲಿ ಎಲ್ಲ ಕಲ್ಲಿರೋದ್ರಿಂದ ಈ ಸಲ ನೀರೆಲ್ಲ ಕಡಿಮೆ ಆಗಿದೆ. ಸೊ ಅದಕ್ಕೋಸ್ಕರ ನೋಡಿ ಎಲ್ಲ ಇಲ್ಲೆಲ್ಲ ಆಟ ಆಡ್ತಾರೆ ಮಕ್ಕಳೆಲ್ಲ. ಒಟ್ನಲ್ಲಿ ಚೆನ್ನಾಗಿದೆ, ಬರ್ಬೋದು. ಬಂದರೆ ಈ ಸಲ ಬನ್ನಿ, ಎಲ್ಲ ಚೆನ್ನಾಗಿ ಆಟ ಆಡ್ಬೋದು. ಅಯ್ಯಪ್ಪ.
ಸೊ ಇವಾಗ ಗಾಡಿ ಎತ್ಕೊಂಡು ಎಲ್ಲಾದರೂ ಒಂದೊಳ್ಳೆ ಕಡೆ ಕುತ್ಕೊಂಡು ಊಟ ಮಾಡ್ಕೊಂಡು ಅಚ್ಚುಕಟ್ಟಾಗಿ ಹೋಗೋಣ. ಸಖತ್ ಮಜಾ ಮಾಡಿದ್ವಿ ಮಾತ್ರ. ಇದು ಒಳ್ಳೆ ಪ್ಲೇಸ್ ಸಿಕ್ತು ನಮಗೆ ಚೆನ್ನಾಗಿ. ಇಲ್ಲಿ ನೋಡಿ ಗೈಸ್, ಪಕ್ಕದಲ್ಲಿ ನೀರು ಹರ್ಕೊಂಡು ಹೋಗ್ತಾ ಇದೆ. ಇಲ್ಲಿ ನೋಡಿ ಅಷ್ಟೇ ಅಷ್ಟು ಅಮ್ಮ. ಸೊ ನೀರು ಹರ್ಕೊಂಡು ಹೋಗ್ತಾ ಇದೆ. ಅಲ್ಲಿ ಕುತ್ಕೊಂಡು ಊಟ ಮಾಡ್ತಾ ಇದ್ರೆ ಎಷ್ಟು ಚೆನ್ನಾಗಿರುತ್ತಲ್ವಾ.
ನಡಿ ನಡಿ ನಡಿ. ಚೆರಿಮನ್ಗೆ ಆಲ್ರೆಡಿ. ಚೆರಿಮಾ, ಚೆರಿಮಾ, ಏನು ಬೇಕು ಮಗಳ? ಏನು ಬೇಕು? ಹಾಂ ಹಾಂ, ಈಗ ಹಾಲು ಕುಡ್ಕೊಂಡು ಹೋಗ ಗಂಟೆ ಜೋಜಿ ಮಾಡ್ಕೋತೀಯಲ್ವಾ? ಈ ಥರ ಆರಾಮಾಗಿ ಕಾಲ ಮೇಲೆ ನೀರೊಳಗೆ ಕಾಲು ಹಾಕೊಂಡು ಊಟ ಮಾಡಿದ್ರೆ ಎಷ್ಟು ಚೆಂದ ಇರ್ತಲ್ವಾ. ಏನೆಲ್ಲ ಊಟ ಗೀಟ ಎಲ್ಲ ಆಯಿತು. ಇವಾಗ ಸೀದಾ ಮನೆಗೆ ಹೋಗಿ ಸ್ವಲ್ಪ ಬ್ರಷ್ ಗಿಸ್ಟ್ ಮಾಡಿ ಬರ್ತೀವಿ. ಅಂದರೆ ಗಾಡೀಲಿ ಅಲ್ವಾ, ಮಗುಗೆ ಪಾಪು ಎತ್ಕೊಂಡು ವಿಡಿಯೋ ಮಾಡೋಕ್ಕಾಗಲ್ಲ. ಸೊ ಅದಕ್ಕೋಸ್ಕರ ಇನ್ನು ಸಿಗ್ತೀವಿ ಮಧ್ಯೆ.
ಗಾಯ್ಸ್, ಇವಾಗ ಒಂಥರ ಚಳಿ ಚಳಿ ಆಗ್ತಾ ಇದೆ ಸಖತ್ ಅಲ್ವಾ. ಸೊ ಊಟ ಎಲ್ಲ ಆಯಿತು. ಊಟ ಮಾಡಿಕೊಂಡು ನೋಡಿ, ನಂಗಂತೂ ಹೋಗೋಕ್ಕೆ ಮನ್ಸಾಗ್ತಿಲ್ಲ, ಬಟ್ ಹಂಗಂತ ಜಾಸ್ತಿ ಹೊತ್ತು ಇರೋಕ್ಕೂ ಆಗಲ್ವಲ್ಲ. ಸೊ ಇನ್ನೂ ಬಿಸಿಲು ಬಂದ್ಬಿಟ್ರೆ ಕಷ್ಟ. ಸೊ ಗಾಡೀಲಿ ಹೋಗೋಕ್ಕಾಗಲ್ಲ. ಸೊ ಅದಕ್ಕೋಸ್ಕರ ಎಲ್ಲ ತಂದಿರೋದೆಲ್ಲ ಫುಲ್ ಖಾಲಿ ಮಾಡಿದ್ದೀವಿ.
ಯಾಕಂದ್ರೆ ಬೆಳಿಗ್ಗೆ ನಾಷ್ಟನೂ ಮಾಡಿರ್ಲಿಲ್ವಲ್ಲ, ಸೊ ಅದಕ್ಕೆ.
ಚೆನ್ನಾಗಿತ್ತು. ನಾವು ಲಿವರ್ ಗೊಜ್ಜು, ಅನ್ನ, ಸಾಂಬಾರು, ಇಡ್ಲಿ, ಮಾರ್ನಿಂಗ್ದು ಬ್ರೇಕ್ಫಾಸ್ಟ್ ಎಲ್ಲ ತಂದಿದ್ವಿ. ಎಲ್ಲ ಖಾಲಿ. ಸೊ ಗೈಸ್, ಇವಾಗ ಹೊರಟಿದ್ದೀವಿ ವಾಪಸ್ ಮನೆಗೆ ಹೋಗ್ತಾ ಇದ್ದೀವಿ.
ಮನೆಗೆ.
ಆ್ಯಕ್ಚುಲಿ ನಾವು ಕಿರಣ್ ಅವ್ರ ಫ್ರೆಂಡ್ ಗಾಡಿ ಇಸ್ಕೊ ಬಂದಿರೋದು. ಆಗಲ್ಲ ನಮ್ಮ ಗಾಡೀಲಿ ಅಂತ, ಹೋಗೋಕ್ಕಾಗಲ್ಲ ಅಂತ. ಸೊ ಬನ್ನಿ ಹೋಗೋಣ.